ಈ ಪೂರ್ಣ ಪ್ರಮಾಣದ ವರದಿಯನ್ನೇ ತಿರಸ್ಕಾರ ಮಾಡುವ ಗುಣ ಸಂವಿಧಾನ ವಿರೋಧಿ. ಕೆಲವರು ಮುಸ್ಲಿಮರು ಅತಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ, ನಂಬರ್ ಒನ್ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ಮುಸಲ್ಮಾನರು ಅಂತ ಹೇಳುವ ಮೂಲಕ ಇದನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಜನಗಣತಿಯ ಪ್ರಕಾರ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎರಡು ಶೇಕಡವಾರು ಇದ್ದ ಮುಸಲ್ಮಾನರ ಜನಸಂಖ್ಯೆ ಈ ಜನಗಣತಿಯಲ್ಲಿ ಹತ್ತು ಹನ್ನೆರಡು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ಆಗಿದೆ. ಅಂದರೆ ಹನ್ನೆರಡು ಪಾಯಿಂಟ್ ಒಂಬತ್ತು ಎರಡು ಇದ್ದದ್ದು ಹನ್ನೆರಡು ಪಾಯಿಂಟ್ ಎಂಟು ಮೂರಕ್ಕೆ ಕುಸಿದಿದೆ. ಸುಮಾರು ನೂರೆಂಬತ್ತು ಕೋಟಿ ಖರ್ಚು ಮಾಡಿ ಕರ್ನಾಟಕದ ಮನೆ ಮನೆಗಳಿಗೆ ಹೋಗಿ ಗಣತಿ ಮಾಡಿರುವ ವಿಸ್ತೃತವಾದ ಜಾತಿ ಮತ್ತು ಇತರೆ ಸಾಮಾಜಿಕ ಆರ್ಥಿಕ ಅಂಶಗಳನ್ನು ಕುರಿತ ಗಣತಿಯನ್ನು ವೇಸ್ಟ್ ಮಾಡಲಿಕ್ಕೆ ಅಥವಾ ಇದನ್ನು ಆಗಲೇಬಾರದು, ಜಾರಿ ಆಗಬಾರದು ಅನ್ನುವ ದುರುದ್ದೇಶದಿಂದ ತುಂಬ ದೊಡ್ಡ ಮಟ್ಟದ ಅಪಪ್ರಚಾರವನ್ನು ಮಾಡುವ ಪ್ರಯತ್ನಗಳು ನಡೀತಾ ಇವೆ. ಸುಪ್ರೀಂ ಕೋರ್ಟಿನ ಒಂದು ತೀರ್ಪಿತ್ತು, ಶೇಕಡ ಐವತ್ತನ್ನು ಮೀರಬಾರದು ಮೀಸಲಾತಿ ಅಂತ ಹೇಳಿಕೆ ಅಂತ ತೀರ್ಪು ಬಂದಿತ್ತು. ಆದರೆ ಕೇಂದ್ರ ಸರ್ಕಾರವೇ ಸಂವಿಧಾನದ ತಿದ್ದುಪಡಿಯನ್ನು ಮಾಡುವ ಮೂಲಕ ಐವತ್ತು ಪರ್ಸೆಂಟನ್ನು ಶೇಕಡ ಹತ್ತರಷ್ಟು ಆರ್ಥಿಕವಾಗಿ ಹಿಂದುಳಿದ ಜನಗಳಿಗೆ ಕೊಡುವ ಮೂಲಕ ಸಂವಿಧಾನದ ವಿರೋಧಿ ಅಂತೇಳಿ ಅನೇಕರು ಅಭಿಪ್ರಾಯ ಪಟ್ಟರೂ ಕೂಡ ಜಾರಿಗೊಳಿಸಲಾಯಿತು. ಕರ್ನಾಟಕದಲ್ಲಿ ಜಾತಿ ಸಮೇತ ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನು ಒಳಗೊಂಡ ವರದಿಯನ್ನು ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗಡೆ ಅವರ ವರದಿಯನ್ನು ಎರಡು ದಿನಗಳ ಹಿಂದೆ ಸಚಿವ ಸಂಪುಟದಲ್ಲಿ ತೆರೆದು ಅದನ್ನು ಎಲ್ಲ ಸಚಿವರಿಗೆ ಕೊಟ್ಟು ಮುಂದಿನ ಹದಿನೇಳನೇ ತಾರೀಕು ಈ ಸಮೀಕ್ಷೆಯ ಕೂಲಂಕಷ ಚರ್ಚೆಯನ್ನು ಮಾಡಿ ಜಾರಿಗೊಳಿಸಬೇಕು ಅನ್ನುವ ಉದ್ದೇಶದಿಂದ ಸರ್ಕಾರ ಕ್ರಮವನ್ನು ಕೈಗೊಳ್ತಾ ಇದೆ. ಇದರ ಹಿಂದೆ ಈ ಜಾತಿಯ ಜನಗಣತಿ ಜಾರಿಯಾಗಬಾರದು ಅನ್ನುವ ಉದ್ದೇಶ ಕೆಲವರಿಗಿರೋದು ಕಾಣಿಸ್ತಾ ಇದೆ. ಅವರು ಹೇಳ್ತಿದ್ದಾರೆ, ಈ ಜನಗಣತಿ ವೈಜ್ಞಾನಿಕವಾಗಿಲ್ಲ, ಬಹುಶಃ ಭಾರತದಲ್ಲಿ ಈವರೆಗೆ ನಡೆದಿರುವ ಜನಗಣತಿಯಲ್ಲಿ ಅತಿ ಹೆಚ್ಚಿನ ಸುಮಾರು ಐವತ್ತು ನಾಲ್ಕು ಅಂಶಗಳ ಗಣತಿಯನ್ನು ಮಾಡುವ ಮೂಲಕ ತುಂಬ ವಿವರವಾದ ಜಾತಿ ಗಣತಿಯನ್ನು ಮತ್ತು ಉದ್ಯೋಗ, ಶಿಕ್ಷಣ ಈ ಎಲ್ಲದರ ಸಮೀಕ್ಷೆಯನ್ನು ಕಾಂತರಾಜು ಅವರ ವರದಿ ಮಾಡಿದೆ ಅನ್ನೋದು ನಮ್ಮೆಲ್ಲರ ಗಮನಕ್ಕೆ ಬಂದಿರುವ ಅಂಶ. ಈಗ ಸೋರಿಕೆಯಾಗುತ್ತಿರುವ ಸಂದರ್ಭದಲ್ಲಿ ಒಂದು ವಿಶೇಷವಾದ ಪ್ರಸಂಗ ಕಾಣ್ತಾ ಇದೆ. ಇದರಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರತಕ್ಕಂಥದ್ದು ಪರಿಶಿಷ್ಟ ಜಾತಿಯ ಜನಸಂಖ್ಯೆ. ಸುಮಾರು ಒಂದು ಕೋಟಿ ಹದಿನಾರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಐದುನೂರ ಮೂವತ್ತ್ಮೂರು ಜನರ ಹತ್ತೊಂಬತ್ತು ಪಾಯಿಂಟ್ ಐದು ಐದು ಪರ್ಸೆಂಟ್ ಜನಸಂಖ್ಯೆಯನ್ನು ಹೊಂದಿರುವ ಪರಿಶಿಷ್ಟ ಜಾತಿಯವರು ಮೊದಲಿಗೆ ನಿಲ್ತಾರೆ. ಹಾಗೆ ಮುಸಲ್ಮಾನರು ಎಪ್ಪತ್ತಾರು ಲಕ್ಷ ಎಪ್ಪತ್ತಾರು ಸಾವಿರದ ಇನ್ನೂರ ನಲವತ್ತೇಳು ಸಂಖ್ಯೆ, ಸುಮಾರು ಹನ್ನೆರಡು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ಗೆ ನಿಲ್ತಾರೆ. ಒಂದು ಜಾತಿಯಾಗಿ, ಒಂದು ಧರ್ಮವಾಗಿ ಅವರು ಎರಡನೇ ದೊಡ್ಡ ಸಮುದಾಯವಾಗಿ ಈ ಸೋರಿಕೆಯಾದರಲ್ಲಿ ಕಾಣಿಸ್ತಾ ಇದೆ. ಕೆಲವರು ಮುಸ್ಲಿಮರು ಅತಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ, ನಂಬರ್ ಒನ್ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ಮುಸಲ್ಮಾನರು ಅಂತ ಹೇಳುವ ಮೂಲಕ ಇದನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಕಾರಣ ಏನು ಅಂತ ಅಂದರೆ, ಹೀಗೆ ಮುಸ್ಲಿಮರ ಮೇಲೆ ಹೆಚ್ಚು ಜನಸಂಖ್ಯೆ ಇರುವ ಸಮುದಾಯ ಅಂತ ಹೇಳಿ ಹೇಳಿ ಈ ವರದಿಯನ್ನೇ ತಪ್ಪು ಎಂದು ಜನರ ನಡುವೆ ಬಿತ್ತನೆ ಮಾಡಿ ಇದನ್ನು ಜಾರಿಗೊಳಿಸದಂತೆ ಮಾಡುವ ಷಡ್ಯಂತ್ರವೊಂದು ನಮ್ಮ ಮಾಧ್ಯಮಗಳಲ್ಲಿ ಮತ್ತು ಇದರ ವಿರುದ್ಧದ ಹಿತಾಸಕ್ತಿಯನ್ನು ಹೊಂದಿರುವ ಜನಗಳ ನಡುವೆ ಕಾಣ್ತಾ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಜನಗಣತಿಯ ಪ್ರಕಾರ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎರಡು ಶೇಕಡವಾರು ಇದ್ದ ಮುಸಲ್ಮಾನರ ಜನಸಂಖ್ಯೆ ಈ ಜನಗಣತಿಯಲ್ಲಿ ಹತ್ತು ಹನ್ನೆರಡು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ಆಗಿದೆ. ಅಂದರೆ ಹನ್ನೆರಡು ಪಾಯಿಂಟ್ ಒಂಬತ್ತು ಎರಡು ಇದ್ದದ್ದು ಹನ್ನೆರಡು ಪಾಯಿಂಟ್ ಎಂಟು ಮೂರಕ್ಕೆ ಕುಸಿದಿದೆ. ಇಷ್ಟಾದರೂ ಅವರ ಸಂಖ್ಯೆ ಹೆಚ್ಚಳವಾಗಿದೆ ಎನ್ನುವ ಪ್ರಚಾರವನ್ನು ಇನ್ನೊಂದು ಕಡೆ ಮಾಡಲಾಗ್ತಾ ಇದೆ. ಅದು ಕೋಮುವಾದಿ ಮನಸ್ಥಿತಿ ಇರುವವರ ಪ್ರಚಾರ. ಇನ್ನೊಂದು, ಈ ವರದಿಯೇ ಅವೈಜ್ಞಾನಿಕವಾದದ್ದು, ಇದು ಪೂರ್ಣ ಪ್ರಮಾಣದಲ್ಲಿ ನಡೆದಿಲ್ಲ, ಕೆಲವು ಮನೆಗಳು ಬಿಟ್ಟು ಹೋಗಿವೆ ಅಂತ ಹೇಳ್ತಿರೋದು ಸತ್ಯ ಇರಬಹುದು. ನನ್ನ ತಿಳುವಳಿಕೆ ಪ್ರಕಾರ ಮೂವತ್ತೆಂಟು ಲಕ್ಷ ನಲವತ್ತು ಲಕ್ಷ ಜನರು ಈ ಗಣತಿಯಿಂದ ಹೊರಗುಳಿದಿದ್ದಾರೆ ಅಂತ ಅನ್ನೋದನ್ನ ಹಿಂದುಳಿದ ವರ್ಗಗಳ ಆಯೋಗವೇ ಒಪ್ಪಿಕೊಂಡಿದೆ. ಈಗ ನಾವು ಪೂರ್ಣ ಪ್ರಮಾಣದ ಗಣತಿಯನ್ನ ಮಾಡಲೇಬೇಕು ಅಂತ ಅನ್ನೋರಿಗೆ ಅನೇಕ ಅವಕಾಶಗಳಿವೆ. ನಮ್ಮೆಲ್ಲ ನಾಡ ಕಚೇರಿಗಳಲ್ಲಿ ಸರ್ಕಾರ ಒಂದು ದಿನವನ್ನು ನಿಗದಿ ಮಾಡಿ, ಒಂದು ವಾರದ ಕಾಲವನ್ನು ನಿಗದಿ ಮಾಡಿ, ಎರಡು ವಾರಗಳ ವಾರಗಳ ಕಾಲವನ್ನು ನಿಗದಿ ಮಾಡಿ ನಮ್ಮ ನಮ್ಮ ನಾಡ ಕಚೇರಿಗೆ ಮತ್ತು ಸರ್ಕಾರ ನಿಗದಿ ಮಾಡುವ ತಹಶೀಲ್ದಾರರ ಕಚೇರಿಗೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೋಬಹುದು, ಯಾರ್ದು ಗಣತಿ ಆಗಿಲ್ಲ ಅವರು ಅಂತ ಹೇಳುವ ಮೂಲಕ ಈ ಗಣತಿಯನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಬಹುದು. ನಗರ ಪ್ರದೇಶದಲ್ಲಿ ಇದನ್ನು ವಾರ್ಡ್ ಆಫೀಸ್ಗಳಲ್ಲಿ ಗಣತಿಯ ಡಿಕ್ಲರೇಷನ್ಗೆ ಅವಕಾಶ ಮಾಡಿಕೊಟ್ಟು ತಮ್ಮನ್ನು ತಾವು ಗಣತಿಯಲ್ಲಿ ಸೇರ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರೆ ಅದು ಕೂಡ ನಗರ ಪ್ರದೇಶಗಳಲ್ಲಿ ನಡೆದು ಹೋಗ್ತದೆ. ಅಲೆಮಾರಿಗಳು, ಅಲೆ ಅಲೆಮಾರಿಗಳು ಅಕಸ್ಮಾತ್ ಬಿಟ್ಟು ಹೋಗಿದ್ರೆ ಅವರನ್ನು ಇದರಲ್ಲಿ ಸೇರಿಸೋದಕ್ಕೆ ಅವಕಾಶ ಸಹಜವಾಗಿಯೇ ಪ್ರಾಪ್ತಿಯಾಗುತ್ತೆ. ಇಂತೆಲ್ಲ ಅವಕಾಶಗಳನ್ನು ಬಿಟ್ಟು ಸುಮಾರು ನೂರೆಂಬತ್ತು ಕೋಟಿ ಖರ್ಚು ಮಾಡಿ ಕರ್ನಾಟಕದ ಮನೆ ಮನೆಗಳಿಗೆ ಹೋಗಿ ಗಣತಿ ಮಾಡಿರುವ ವಿಸ್ತೃತವಾದ ಜಾತಿ ಮತ್ತು ಇತರೆ ಸಾಮಾಜಿಕ ಆರ್ಥಿಕ ಅಂಶಗಳನ್ನು ಕುರಿತ ಗಣತಿಯನ್ನು ವೇಸ್ಟ್ ಮಾಡಲಿಕ್ಕೆ ಅಥವಾ ಇದನ್ನು ಆಗಲೇಬಾರದು, ಜಾರಿ ಆಗಬಾರದು ಅನ್ನುವ ದುರುದ್ದೇಶದಿಂದ ತುಂಬ ದೊಡ್ಡ ಮಟ್ಟದ ಅಪಪ್ರಚಾರವನ್ನು ಮಾಡುವ ಪ್ರಯತ್ನಗಳು ನಡೀತಾ ಇವೆ. ನಾನು ಈ ಸಂದರ್ಭದಲ್ಲಿ ಹೇಳುವ ಮಾತೇನು ಅಂತ ಅಂದರೆ, ಕ್ಯಾಬಿನೆಟ್ನಲ್ಲಿ ಇದರ ಚರ್ಚೆ ಆಗಲಿ, ಯಾರ್ಯಾರು ಇದರ ಲೋಪದೋಷಗಳನ್ನು ಎತ್ತಿ ಹಿಡಿತಾರೆ, ಮತ್ತು ವಿಧಾನಸಭೆಯಲ್ಲೂ ಕೂಡ ಎಲ್ಲ ಶಾಸಕರು, ಎಲ್ಲ ಪಕ್ಷದವರು ಇದರ ಚರ್ಚೆ ಮಾಡಲಿ. ಅಲ್ಲಿ ಹೊರಬಂದ ಅಂಶಗಳನ್ನು ಇಟ್ಕೊಂಡು ಯಾವುದರ ಮೂಲಕ ನಾವು ಹೊಸದನ್ನು ಇದನ್ನು ಪರಿಪೂರ್ಣವಾಗಿ ಮಾಡಬಹುದು, ಉಳಿದೋಗಿರುವ ಸ್ವಲ್ಪ ಕೆಲಸವನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಬಹುದು ಅನ್ನುವ ದಾರಿಯನ್ನು ಸರ್ಕಾರ ಕಂಡುಕೊಳ್ಳಿ. ಇದರ ಜೊತೆಗೆ ಇದರಲ್ಲಿ ಆಸಕ್ತಿ ಇರುವ ಅನೇಕರು ತಜ್ಞರು, ವಿಶೇಷವಾಗಿ ಬುದ್ಧಿಜೀವಿಗಳು, ಪ್ರಗತಿಪರವಾಗಿ ಚಿಂತನೆ ಮಾಡೋರು ಹೊರಗಡೆ ಇದ್ದಾರೆ. ಸಾರ್ವಜನಿಕ ವೇದಿಕೆಗಳಲ್ಲಿ ಕೂಡ ಈ ಗಣತಿಯ ಚರ್ಚೆ, ವಾದ ವಿವಾದಗಳು ನಡೆಯಲಿ. ಅವುಗಳ ಮೂಲಕ ಬಂದ ಉತ್ತರವನ್ನು ಸರ್ಕಾರ ಸಲಹೆ ಅಂತ ಪಡೆದು ಇದನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿಗೊಳಿಸುವ ಕೆಲಸವನ್ನು ಮಾಡಬೇಕು. ಈಗ ಸೋರಿಕೆಯಾಗಿರುವ ಕೆಲ ಕೆಲವು ಅಂಶಗಳನ್ನು ನೋಡಿದ್ರೆ, ವಿಶೇಷವಾಗಿ ಹಿಂದುಳಿದ ವರ್ಗಗಳಲ್ಲಿ ಅನೇಕ ಜಾತಿಗಳಿವೆ. ಆ ಜಾತಿಗಳ ಯಾವ ಯಾವ ಗುಂಪಿಗೆ ಅವುಗಳನ್ನು ಸೇರಿಸಬೇಕು ಅನ್ನುವ ಚರ್ಚೆ, ಜಿಜ್ಞಾಸೆ ನಡೆದಿದೆ. ವರದಿಯಲ್ಲಿ ಆಯೋಗಕ್ಕೆ ಸರಿ ಅನಿಸಿದ್ದನ್ನು ತಾವು ಗುಂಪುಗಳನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಮೀಸಲಾತಿಯನ್ನು ಹೆಚ್ಚುವರಿ ಮಾಡುವ ಕೆಲಸ ಈಗ ಸರ್ಕಾರದ ಮುಂದೆ ಇದೆ. ಹಿಂದೆ ಸುಪ್ರೀಂ ಕೋರ್ಟಿನ ಒಂದು ತೀರ್ಪಿತ್ತು, ಶೇಕಡ ಐವತ್ತನ್ನು ಮೀರಬಾರದು ಮೀಸಲಾತಿ ಅಂತ ಹೇಳಿಕೆ ಅಂತ ತೀರ್ಪು ಬಂದಿತ್ತು. ಆದರೆ ಕೇಂದ್ರ ಸರ್ಕಾರವೇ ಸಂವಿಧಾನದ ತಿದ್ದುಪಡಿಯನ್ನು ಮಾಡುವ ಮೂಲಕ ಐವತ್ತು ಪರ್ಸೆಂಟನ್ನು ಶೇಕಡ ಹತ್ತರಷ್ಟು ಆರ್ಥಿಕವಾಗಿ ಹಿಂದುಳಿದ ಜನಗಳಿಗೆ ಕೊಡುವ ಮೂಲಕ ಸಂವಿಧಾನದ ವಿರೋಧಿ ಅಂತೇಳಿ ಅನೇಕರು ಅಭಿಪ್ರಾಯ ಪಟ್ಟರೂ ಕೂಡ ಜಾರಿಗೊಳಿಸಲಾಯಿತು. ಸೊ ಐವತ್ತು ಪರ್ಸೆಂಟ್ ಸುಪ್ರೀಂ ಕೋರ್ಟ್ ನಿಗದಿ ಮಾಡಿದ್ದ ಶೇಕಡವಾರು ಈಗ ಉಲ್ಲಂಘನೆಯಾಗಿದೆ. ಇನ್ನು ಶೇಕಡ ಎಂಬತ್ತರಷ್ಟು ಮೀಸಲಾತಿಯನ್ನು ಎಲ್ಲ ಸಮುದಾಯಗಳಿಗೆ ಕೊಡಬಹುದು, ಕೊಡಬೇಕಾಗ್ತದೆ ಅಂತ ಅನ್ನುವ ವಾದವನ್ನು ಈ ವರದಿ ನಮ್ಮ ಮುಂದಿಟ್ಟಿದೆ. ಇದನ್ನು ಕುರಿತು ಸರ್ಕಾರ ಸರಿಯಾದ ತೀರ್ಮಾನವನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಸಂವಿಧಾನಕ್ಕೆ ಸರಿಯಾದ ತಿದ್ದುಪಡಿಯನ್ನು ತಂದು ಎಲ್ಲರಿಗೂ ಮೀಸಲಾತಿಯ ಸೌಲಭ್ಯ ಸಿಗುವಂತೆ ಮಾಡುವ ಒಂದು ಅವಕಾಶ ಈ ಸಂದರ್ಭದಲ್ಲಿ ಪ್ರಾಪ್ತಿಯಾಗಿದೆ. ಇದನ್ನು ಜಾರಿ ಮಾಡಬೇಕು. ಕೇಂದ್ರ ಸರ್ಕಾರ ಕೂಡ ಎಲ್ಲ ರಾಜ್ಯಗಳಲ್ಲಿ ಜಾತಿಯ ಗಣತಿಯನ್ನು ಮಾಡುವ ಮೂಲಕ ಎಲ್ಲ ಸಮುದಾಯಗಳಿಗೆ, ವಿಶೇಷವಾಗಿ ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಕೊಡುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡುವ ಮೂಲಕ ಕರ್ನಾಟಕ ಯಾವಾಗಲೂ ಈ ರೀತಿಯ ಸಾಮಾಜಿಕ ನ್ಯಾಯ ನ್ಯಾಯದ ವಿಚಾರದಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯ. ಈಗ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಕ್ಕೆ ಯಾವತ್ತೂ ತಮ್ಮ ಬದ್ಧತೆಯನ್ನು ತೋರುತ್ತಾ ಬಂದವರು. ಅವರ ನೇತೃತ್ವದ ಸಂಪುಟ ಈ ಸಾಮಾಜಿಕ ನ್ಯಾಯವನ್ನು ಈ ವರದಿಯನ್ನು ಜಾರಿಗೊಳಿಸುವ ಮೂಲಕ ಜಾರಿಗೆ ತರ್ತಾರೆ ಮತ್ತು ಈ ವರದಿಯನ್ನು ಜರೂರಾಗಿ ಆದಷ್ಟು ಬೇಗ ಜಾರಿಗೊಳಿಸುವ ಮೂಲಕ ಸಾಮಾಜಿಕ ನ್ಯಾಯವನ್ನು ಕೊಡ್ತಾರೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಸಣ್ಣ ಪುಟ್ಟ ತಪ್ಪುಗಳಿಗಾಗಿ ಈ ಪೂರ್ಣ ಪ್ರಮಾಣದ ವರದಿಯನ್ನೇ ತಿರಸ್ಕಾರ ಮಾಡುವ ಗುಣ ಸಂವಿಧಾನ ವಿರೋಧಿ ಮತ್ತು ಜನವಿರೋಧಿಯಾದದ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.